ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ವಿನುತಾ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಹೊಸದಾಗಿ ಯಾರನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಆದರೆ ದಯವಿಟ್ಟು Vinutha cooking beauty channel subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋಗಳು ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಇವತ್ತು ನಾನು ನಿಮಗೆ ಒಂದು ಹೊಸ ರೆಸಿಪಿ ತೊಗೊಂಡಿದ್ದೀನಿ, ಸ್ವೀಟ್ ರೆಸಿಪಿ. ಇದು ಸ್ನ್ಯಾಕ್ಸ್ ಆಗಿ ಮಕ್ಳಿಗೆ ಮಾಡಿಕೊಟ್ರೆ ತುಂಬ ಇಷ್ಟ ಆಗುತ್ತೆ. ನಾನಿವತ್ತು ನಿಮಗೆ ಮಾಡ್ತಾ ಇರೋದು, ನಾನಿವತ್ತು ನಿಮಗೆ ಮಾಡಿ ತೋರ್ಸೋಕ್ಕಂತ ಬಂದಿರೋದು ಒಂದು ಸಿಂಪಲ್ ರೆಸಿಪಿ, ಸ್ವೀಟ್ ರೆಸಿಪಿ, ಕೊಬ್ಬರಿ ಮಿಠಾಯಿ ಅಥವಾ ಕೊಬ್ಬರಿ ಬರ್ಫಿ ಅಂತಲೂ ಕರೀತಾರೆ. ನಾಟಿ ಸ್ಟೈಲಲ್ಲಿ ಮಾಡೋದು. ಮುಂಚೆ ಅಂಗಡಿಗಳಲ್ಲಿ ಸಿಗ್ತಿತ್ತು, ಇವಾಗೂ ಅಂಗಡಿಗಳು ಬೇರೆ ಥರ ಸಿಗುತ್ತೆ. ಆದಷ್ಟು ಮನೇಲೇ ಮಾಡ್ಕೊಂಡಿದ್ದು ಮಕ್ಕಳಿಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಒಂದು ಸ್ವೀಟ್ ಲಂಚ್ ಬಾಕ್ಸಿಗೆ ಮಾಡಿ ಕಳಿಸಿ ಕೊಟ್ಟು ಕಳ್ಸೋಕ್ಕೂ ತುಂಬ ಈಸಿ ಆಗುತ್ತೆ. ಇಲ್ಲ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ, ಮನೇಲೂ ಬಂದ ತಕ್ಷಣ ಕೇಳಿದ ತಕ್ಷಣ ಸ್ವೀಟ್ ಕೊಟ್ಟರೆ ಖುಷಿ ಆಗ್ತಾರೆ. ಮಾಡಿ ಇಟ್ಕೋಬೋದು, ಇದನ್ನ ಸ್ಟೋರ್ ಮಾಡಿ ಒಂದು 15 ದಿನವರೆಗೂ ಇಟ್ಕೋಬೋದು. ಇದನ್ನು ತುಂಬ ಚೆನ್ನಾಗಾಗುತ್ತೆ. ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡು ತುಂಬ ಕ್ವಿಕ್ಕಾಗಿ ಮಾಡ್ಕೊಳ್ಳುವಂಥ ರೆಸಿಪಿ ಇದು. ಹಾಗಾದರೆ ಇನ್ನೇ ತಡ ಮಾಡೋದು, ಬನ್ನಿ ನಮ್ಮ ಈ ಹೊಸ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು, ಒಂದೆರಡು ಕಾಯಿ ತುರಿನ ತುರಿದಿಟ್ಕೊಂಡಿದ್ದೀನಿ ನಾನು, ಕೊಬ್ಬರಿನ ಸಣ್ಣದಾಗಿ ಎರಚಿಟ್ಕೊಂಡಿದ್ದೀನಿ ಈ ಥರ. ಇದರಲ್ಲಿ 3 ತೆಂಗಿನಕಾಯಿ ತುರಿ, 3 ತೆಂಗಿನಕಾಯಿದು ಕೊಬ್ಬರಿ ಇದೆ. ಇದು ಒಂದು ಅರ್ಧ ಕೆ ಜಿಯಷ್ಟು ಸಕ್ಕರೆ ತೊಗೊಂಡಿದ್ದೀನಿ ನಾನು. ಒಂದು 7ರಿಂದ 8 ಏಲಕ್ಕಿ ತೊಗೊಂಡಿದ್ದೀನಿ, ಸ್ವಲ್ಪ ಎಳ್ಳು, ಹಾಗೆ ಸ್ವಲ್ಪ ತುಪ್ಪ. ಇದಿಷ್ಟು ಒಂದು ಕೊಬ್ಬರಿ ಮಿಠಾಯಿ ಮಾಡೋಕ್ಕೆ ಬೇಕಾಗಿರೋವಂಥ ಮೇನ್ ಇಂಗ್ರೀಡಿಯೆಂಟ್ಸು. ತುಂಬ ಈಸಿ ಕೂಡ, ತುಂಬ ಈಸಿ ಆ್ಯಂಡ್ ಟೇಸ್ಟಿ ರೆಸಿಪಿ ಇದು. ಹಸಿ ಕೊಬ್ಬರಿ ಇದ್ದರೆ ಅದನ್ನು ತೊಗೋಬೋದು, ನಾನು ಸ್ವಲ್ಪ ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಇದನ್ನು ನೀಟಾಗೆಲ್ಲ ಎರಚ್ಬಿಟ್ಟು ಇಟ್ಕೊಂಡ್ರೆ ಆಯಿತು. ಇವಾಗ ನೆಕ್ಸ್ಟ್ ಸ್ಟೆಪ್ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ಕೊಡ್ತೇನೆ. ಮೊದಲಿಗೆ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ತುರಿದಿಟ್ಟಿರ್ತೀವಲ್ಲ ಕೊಬ್ಬರಿ, ಅದನ್ನು ಹಾಕೋಬೇಕು. ಕೊಬ್ಬರಿಗೆ ಒಂದು 3 ಏಲಕ್ಕಿ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ನೀರು ಹಾಕ್ತೆ ತರ್ತರಿಯಾಗಿ ರುಬ್ಕೊಂಬರ್ಬೇಕು. ತುಂಬ ನುಣ್ಣಗೆ ರುಬ್ಬಕ್ಕೆ ಹೋಗ್ಬಾರ್ದು, ಸ್ವಲ್ಪ ತರ್ತರಿಯಾಗಿರ್ಬೇಕು. ಇದು ತುಂಬ ದಪ್ಪ ಇದೆ ಅಂತೇಳಿ ತರ್ತರಿಯಾಗಿ ರುಬ್ತಾ ಇದ್ದೀನಿ ನಾನು. ಈಗ ರುಬ್ಕೊಂಬರ್ತೀನಿ ನೋಡಿ. ಇಷ್ಟು ತರ್ತರಿಯಾಗಿದ್ದರೆ ಸಾಕು. ತುಂಬ ದಪ್ಪನೂ ಇಲ್ಲ, ತುಂಬ ಸಣ್ಣಗೂ ಇಲ್ಲ, ಈ ಥರ ಇದೆ. ಇಷ್ಟಿದ್ರೆ ಸಾಕು. ಈ ಅದಕ್ಕೆ ಎಲ್ಲದನ್ನು ಹಾಗೆ ರುಬ್ಕೋಬೇಕು. ರುಬ್ಬಿರೋದನ್ನು ಒಂದು ತಟ್ಟೆ ಸೈಡ್ ತೆಗೆದಿಟ್ಟಿದ್ದೀನಿ. ಮತ್ತು ಇವಾಗ ಸೆಕೆಂಡ್ ರೌಂಡ್ ಹಾಕ್ತಾಯಿದ್ದೀನಿ ನಾನು. ಮತ್ತು ಒಂದು ಸ್ವಲ್ಪ ಕೊಬ್ಬರಿ, ಮತ್ತೆ ಒಂದು 3 ಏಲಕ್ಕಿ ಹಾಕ್ತಾಯಿದ್ದೀನಿ ನಾನು, ನೋಡ್ಬೋದು. ಇದನ್ನು ನೀರು ಹಾಕ್ತೆ ಹಾಗೆ ನುಣ್ಣಗೆ ರುಬ್ಕೊಂಬರ್ಬೇಕು. ನೋಡಿ, ಈ ಥರ ಆಗಿದೆ. ಈ ಥರ ಇಷ್ಟ ಆಗಬೇಕು ಸಾಕು. ನೋಡಿ, ಎಲ್ಲದನ್ನು ಎಲ್ಲ ಕೊಬ್ಬರಿನೂ ಈ ಥರ ಏಲಕ್ಕಿ ಹಾಕ್ಬಿಟ್ಟು ಇಷ್ಟು ಸಣ್ಣದಾಗಿ ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ ನಾನು. ಇವಾಗ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಕಡಾಯಿ ಇಟ್ಕೊಂಡಿದ್ದೀನಿ ನಾನು. ಕಡಾಯಿಗೆ ಅರ್ಧ kg ಆಗೋಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ ನಾನು. ಆ ಸಕ್ಕರೆ ಕರಗಲಿಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನಾನು. ಜಾಸ್ತಿ ಏನು ಹಾಕ್ತಾಯಿಲ್ಲ, ಒಂದು ಸ್ವಲ್ಪ ಸಕ್ಕರೆ ಎಲ್ಲ ಮೆಲ್ಟ್ ಆಗಬೇಕಲ್ಲ, ಹಾಗಾಗಿ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಹಾಕಿದ ಮೇಲೆ ಸ್ವಲ್ಪ ನೀಟಾಗಿ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕು, ಸಕ್ಕರೆ ಎಲ್ಲ ಕರಗೋ ಥರ. ನೀಟಾಗಿ ನಿಧಾನವಾಗಿ ಸಕ್ಕರೆ ಎಲ್ಲ ಕರಗಿಸ್ಕೋಬೇಕು. ಇದನ್ನು ನೀಟಾಗಿ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಸಕ್ಕರೆ ಎಲ್ಲ ಒಂದೆಳೆ ಪಾಕ ಬರೋ ಥರ ಕರಗಿಸ್ಕೋಬೇಕು ಇದನ್ನು. ಸಕ್ಕರೆ ನೀಟಾಗಿ ಕರಗೋವರೆಗೂ ಈ ಕೈ ಆಡಿಸ್ಕೊತಾನೆ ಇರಬೇಕು. ನೋಡಿ, ಈ ಥರ ಸಕ್ಕರೆ ಎಲ್ಲ ನೀಟಾಗಿ ಕರ್ಕೋತಾ ಇದೆ. ನಾನು ಸ್ವಲ್ಪ ಕರಗಿದ್ರೆ ಆಯ್ತದು, ಪೂರ್ತಿ ಜ್ಯೂಸ್ ಟೈಪ್ ಆಗೋಗುತ್ತೆ. ನೋಡಿ, ಈ ಥರ ಒಂದೆಳೆ ಪಾಕ ಬರಬೇಕಿದು. ಈ ಥರ ಪಾಕ ಬಂದಿದೆ ಇದು. ಈ ಥರ ಕುದಿಬೇಕು. ಸಕ್ಕರೆ ಎಲ್ಲ ನೀಟಾಗಿ ಮೆಲ್ಟಾಗಿ ಈ ಥರ ಕುದೀತಾ ಇದೆ. ಕುದೀತಾ ಇರೋಂಥ ಪಾಕಕ್ಕೆ ನಾವು ಎಳ್ಳು ಅದನ್ನು ಹಾಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಎಲ್ಲ ನೋಡಿ, ಸಕ್ಕರೆ ಪೂರ್ತಿ ಎಲ್ಲ ಪ್ಯೂರ್ ಜ್ಯೂಸ್ ಟೈಪ್ ಆಗೋಗಿದೆ. ಆಗಿದ ತಕ್ಷಣ ಇದನ್ನು ಹಾಕೋಬೇಕು. ಹಾಕ್ಕೊಂಡು ಸ್ವಲ್ಪ ನೀಟಾಗೆಲ್ಲ ಕಲಿಸ್ಕೋಬೇಕು ಇದನ್ನು.
ಹಾಕಿದ್ಮೇಲೆ ನೀಟಾಗಿ ಸಕ್ಕರೆಗೆ ಕಾಯಿ ಜ್ಯೂಸು, ಸಕ್ಕರೆದೇನು ಪಾಕ ಇರುತ್ತೋ ಅದೆಲ್ಲದನ್ನು ಕೈ ಚೆನ್ನಾಗೆ ಮಿಕ್ಸ್ ಆಗೋ ಥರ ನೀಟಾಗಿ ಕಲಿಸ್ಕೋಬೇಕು. ನೀಟಾಗಿ ಕಲಿಸ್ಕೊಂಡು ಹಿಡ್ಕೋಬೇಕು. ಹಿಡ್ಕೊಳ್ಳೋವರೆಗೂ ನೀಟಾಗಿ ಕಲಿಸ್ಕೊತಾ ಇರಬೇಕು. ಒಂದು ಸ್ವಲ್ಪ ಹಾಗೆ ಎಲ್ಲ ಸೆಟ್ ಆಗಬೇಕದು ಚೆನ್ನಾಗಿ. ಒಂದು 5 ನಿಮಿಷ ಹಾಗೆ ಕುದಿಸ್ಬೇಕು ಅದನ್ನು. ಕೊಬ್ಬರಿಗೆ ಕಾಯಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕಲ್ಲ, ಸ್ವೀಟ್ ಎಲ್ಲದನ್ನು ಚೆನ್ನಾಗಿ ಆಗಬೇಕಲ್ಲ, ಹಾಗಾಗಿ ಸ್ವಲ್ಪ ಒಂದು 2-3 ನಿಮಿಷ ಹಾಗೆ ಕೈ ಆಡಿಸ್ಕೊತಾ ಚೆನ್ನಾಗಿ ಇದನ್ನು ಮಾಡಬೇಕು, ಫ್ರೈ ಮಾಡ್ಕೋಬೇಕು. ಅಕಸ್ಮಾತ್ ಸಕ್ಕರೆ ಕಡಿಮೆ ಆಗಿದ್ದರೆ ಇದು ಈಗಲೇ ಸಕ್ಕರೆ ಹಾಕೋಬೋದು ಪುಡಿ ಮಾಡಿ. ನಾನು ಕರೆಕ್ಟಾಗಿ ಹಾಕಿದ್ದೀನಿ, ಹಾಗಾಗಿ ನಾನೇನು ಹಾಕ್ತಾಯಿಲ್ಲ. ನಿಮಗೆ ಸಕ್ಕರೆ ಕಡಿಮೆ ಅನ್ನಿಸ್ತು ಅಂದರೆ ಈ ಟೈಮಲ್ಲೇ ನೋಡಿಕೊಂಡು ಸ್ವಲ್ಪ ಪುಡಿ ಮಾಡಿ ಸಕ್ಕರೆ ಕಡಿಮೆ ಇದ್ದರೆ ಹಾಕೊಂಬಿಡಿ. ನೋಡಿ ಈ ಥರ. ನೋಡಿ ಇಷ್ಟು ಎಲ್ಲ ನೀಟಾಗೆಲ್ಲ ಸಕ್ಕರೆ ಕಾಯಿ ಪಾಕ ಸಕ್ಕರೆ ಎಲ್ಲ ಹೊಂದ್ಕೊಂಡಿದೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ಎಳ್ಳು ಹಾಕ್ತಾಯಿದ್ದೀನಿ, ಬಿಳಿ ಎಳ್ಳು. ಇದು ಆಪ್ಷನಲ್ಲು, ಚೆನ್ನಾಗಿರುತ್ತೆ ಟೇಸ್ಟು, ಹಾಗಾಗಿ ನಾನು ಹಾಕ್ತಾಯಿದ್ದೀನಿ. ನಿಮಗೆ ಬೇಕಾದರೆ ಹಾಕೋಬೋದು. ನಾನು ಒಂದು 2 ಚಮಚದಷ್ಟು ಹಾಕ್ತಾಯಿದ್ದೀನಿ. ಮತ್ತು ಒಂದು 2 ಚಮಚದಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಇದನ್ನು ತುಂಬ ಚೆನ್ನಾಗಾಗುತ್ತೆ, ತುಪ್ಪ ಹಾಕೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ಒಂದು 2 ಚಮಚದಷ್ಟು ಹಾಕ್ತಾಯಿದ್ದೀನಿ ನಾನು, ಸಾಕು. ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತಳ ಬಿಡುತ್ತಲ್ಲ, ಈಗ ಬಿಡ್ತಾ ಇದೆ ನೋಡಿ, ತಳ ಎಲ್ಲ ಬಿಡ್ತಾ ಇದೆ. ತಳ ಬಿಡೋ ಟೈಮಲ್ಲಿ ನೋಡಿ ಇಷ್ಟು ಗಟ್ಟಿ ಆಗಬೇಕು, ಅದು ತುಂಬ ತೆಳುವಾಗಿಲ್ಲ, ತುಂಬ ಇದು ಆಗಿಲ್ಲ. ಈ ಹದಕ್ಕೆ ಬರಬೇಕದು. ಈ ಹದಕ್ಕೆ ಬಂದಮೇಲೆ ಈ ಹದಕ್ಕೆ ಬಂದಮೇಲೆ ನಾನೀಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಅದು ರೆಡಿಯಾಗಿದೆ. ಗ್ಯಾಸ್ ಒಂದು ತಟ್ಟೆ ತೊಗೊಂಡಿದ್ದೀನಿ ನಾನು. ಈ ಥರ ಕಟ್ ಮಾಡೋಕ್ಕೆ ಸ್ವಲ್ಪ ಈ ಥರ ಕಂಠ ಇರೋ ತೊಗೊಳ್ಳಿ, ಚೆನ್ನಾಗಿ ಬರುತ್ತೆ. ತೊಗೊಂಡು ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ ನಾನು, ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋತೀನಿ ಇದನ್ನು. ಕಂಠ ಎಲ್ಲ ನೀಟಾಗಿ ಎಲ್ಲ ಕಡೆನೂ ಹಚ್ಕೊಳ್ಳಿ, ಈ ಥರ ಎಲ್ಲ ಬಿಡಬೇಕು. ಅದು ಹತ್ಕೊಂಡ್ಮೇಲೆ ತೆಗಿಬೇಕಾದ್ರೆ ಈಸಿಯಾಗಿ ಬರುತ್ತೆ. ಈ ಥರ ನೀಟಾಗಿ ಹಚ್ಕೊಂಡ್ಮೇಲೆ ನಾವೇನು ಕೊಬ್ಬರಿ ಮಿಠಾಯಿ ಮಾಡಿರ್ತೀವಲ್ವ ಮಿಶ್ರಣ, ಅದನ್ನು ಹಾಕೋಬೇಕು ಇದಕ್ಕೆ. ಎಲ್ಲ ಕಡೆ ಸಮವಾಗಿ ಹರ್ಕೊಂಬಿಡಿ. ತುಂಬ ಬಿಸಿ ಇದೆ ಸ್ವಲ್ಪ. ಫಸ್ಟ್ ಈ ಥರ ಎಲ್ಲ ಲೆವೆಲ್ ಮಾಡಿಕೊಂಡು ಈ ಥರ ನೀಟಾಗಿ ಲೆವೆಲ್ ಮಾಡ್ಕೊಳ್ಳಿ. ಈ ರೀತಿ ಎಲ್ಲ ಲೆವೆಲ್ ಮಾಡ್ಕೊಂಬಿಡಿ. ಲೆವೆಲ್ ಮಾಡಿಕೊಂಡು ಗಾರ್ನಿಷಿಗೆ ನೀವೇನಾದರೂ ಅದು ಡ್ರೈ ಫ್ರೂಟ್ಸ್ ಹಾಕೋಂಗಿದ್ರೆ ಹಾಕೋಬೋದು. ನಾನು ಸ್ವಲ್ಪ ಮೇಲ್ಗಡೆ ಎಳ್ಳು ಉದುರಿಸ್ತಾ ಇದ್ದೀನಿ. ಇದಕ್ಕೆ ನೀವು ಬಾದಾಮ್ ಕಟ್ ಮಾಡಿ, ಪಿಸ್ತಾ ಕಟ್ ಮಾಡಿ ಎಲ್ಲ ಕ್ರಷ್ ಮಾಡಿಬಿಟ್ಟು ಈ ಥರ ಮೇಲ್ಗಡೆನೂ ಹಾಕೋಬೋದು ನೀವು. ನಾನು ಜಾಸ್ತಿ ಹಾಕ್ತಾಯಿಲ್ಲ, ನಾನು ಡ್ರೈ ಫ್ರೂಟ್ಸ್ ಏನೂ ಹಾಕ್ತಾಯಿಲ್ಲ. ಹಾಗೆ ನಾನು ಸ್ವಲ್ಪ ಮೇಲ್ಗಡೆ ಎಳ್ಳು ಉದುರಿಸ್ಬಿಟ್ಟು ಇದನ್ನು ಈಗ ಒಂದು ಅರ್ಧ ಗಂಟೆ ನಾನು ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಈ ರೀತಿ ಸೆಟ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಟರೆ ಸ್ವಲ್ಪ ಕೂಲ್ ಆಗುತ್ತೆ ಅದು. ಆಮೇಲೆ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ಎಲ್ಲ ಚೆನ್ನಾಗೆಲ್ಲ ಸೆಟ್ಟಾಗಿದೆ. ಅರ್ಧ ಗಂಟೆ ಬಿಟ್ಟಿದ್ದೆ ನಾನು ಫ್ರಿಜ್ಜಲ್ಲಿಟ್ಟು. ಈ ಥರ ಎಲ್ಲ ನೀಟಾಗಿ ಸೆಟ್ಟಾಗಿದೆಯಲ್ಲ, ಇದನ್ನು ಈಗ ಕಟ್ ಮಾಡ್ಕೋಬೋದು. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ, ಯಾವ ಥರ ಬೇಕೋ ಆ ಶೇಪಲ್ಲಿ ನೀವು ಕಟ್ ಮಾಡ್ಕೋಬೋದು. ಈಗ ಕಟ್ ಮಾಡ್ತೀನಿ.
ಈ ಥರ ಕಟ್ ಮಾಡಿಬಿಟ್ಟು ಎತ್ಕೋಬೋದು ನೀಟಾಗಿ. ನೋಡ್ಬೋದು, ಈ ಥರ ಬಂದಿದೆ, ತುಂಬ ಚೆನ್ನಾಗಾಗಿದೆ ನೋಡಿ. ಹೇಗೆ ಮಾಡೋದು ಕೊಬ್ಬರಿ ಮಿಠಾಯಿ ಅಥವಾ ಕೊಬ್ಬರಿ ಬರ್ಫಿನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತುಂಬ ಈಸಿಯಾಗಿ ಆಗುತ್ತೆ. ಅದು ಕಟ್ ಮಾಡೋಕ್ಕೆ ಸ್ವಲ್ಪ ಸೆಟ್ ಆಗೋಕ್ಕೆ ಫ್ರಿಡ್ಜಲ್ಲಿ ಇಡಬೇಕು. ಆಮೇಲೆ ನಿಧಾನವಾಗಿ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಬೋದು. ನಾನು ಎಷ್ಟು ನೀಟಾಗಿ ಶೇಪೆಲ್ಲ ಬಂದಿದೆ ಅಂತ ನೀವೇ ನೋಡಿದ್ರಿ. ತುಂಬ ಸ್ವೀಟ್ ಹಾಕಬೇಡಿ, ತುಂಬ ಮೀಡಿಯಮಲ್ಲಿ ಹಾಕ್ಕೊಂಡು ಮಕ್ಳಿಗೆ ಇಷ್ಟ ಆಗುತ್ತೆ. ಮಕ್ಳಿಗೆ ಮೇನ್ ಮಕ್ಳಿಗಂತಲೇ ಮಾಡುವಂಥ ತಿಂಡಿ ಇದು. ತುಂಬ ಚೆನ್ನಾಗಾಗುತ್ತೆ, ಯಾರು ಬೇಕಾದರೂ ತಿನ್ಬೋದು ಕೂಡ. ತುಂಬ ಈಸಿಯಾಗಿ ತುಂಬ ಕ್ವಿಕ್ಕಾಗಿ ಮಾಡ್ಬೋದು. ಮನೇಲಿ ಏನೂ ಸ್ವೀಟ್ ಇಲ್ಲ, ಯಾರಾದರೂ ಗೆಸ್ಟ್ ಬಂದ್ರೂ ಆರಾಮಾಗಿ 15-20 ನಿಮಿಷದಲ್ಲಿ ಮಾಡಿ ಸರ್ವ್ ಮಾಡ್ಬೋದು ಇದನ್ನು. ತುಂಬ ಚೆನ್ನಾಗಿರುತ್ತೆ. ಯಾವುದಾದ್ರು ಪಾರ್ಟಿಗಳಿದ್ದಾಗ ಇನ್ನೂ ಸಿಂಪಲಾಗಿ ಮಾಡ್ಕೋಬೋದು ಮನೇಲಿ. ಸಿಂಪಲ್ ಪಾರ್ಟಿಗಳು, ಬರ್ತ್ಡೇ ಪಾರ್ಟಿಗಳೆಲ್ಲ ಇದ್ದಾಗ ಸ್ವೀಟಿಗೆ ವೆರೈಟಿ ವೆರೈಟಿ ಮಾಡೋ ಬದಲು ಇದನ್ನು ಜೊತೆಲಿ ಒಂದು ಸ್ವೀಟ್ ಆ್ಯಡ್ ಮಾಡಿಕೊಂಡ್ರೆ ಮನೇಲಿ ಇರೋದಂಥ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಮಾಡಿದ್ರೆ ತುಂಬ ಈಸಿಯಾಗಿ ಆಗುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ತುಂಬ ಇಷ್ಟಪಟ್ಟು ಎಲ್ಲರೂ ತಿಂತಾರೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಈ ವಿಡಿಯೋಗಳು ನಿಮಗೆ ಇಷ್ಟ ಆದಲ್ಲಿ ಆದಷ್ಟು ಈ ರೆಸಿಪಿನ ನಿಮ್ಮ ಮನೇಲಿ ಎಲ್ಲರೂ ಟ್ರೈ ಮಾಡಿ. ವಿಡಿಯೋಗಳು ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳು ಇಷ್ಟಕ್ಕೆ ಶೇರ್ ಮಾಡಿ, ಹಾಗೆ ಲೈಕ್ ಶೇರ್ ಕಾಮೆಂಟ್ ಮಾಡಿ. ನಿಮ್ಮ ಮತ್ತೆ ಯಾವಾದರೂ ಹೊಸ ರೆಸಿಪಿಗಳು ಬೇಕಂದರೆ ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಬಂದು ತಿಳಿಸಿ ಯಾವ ರೆಸಿಪಿ ಬೇಕಂತ ಹೇಳಿ. ನಾನು ಮುಂದಿನ ವಿಡಿಯೋಗಳಲ್ಲಿ ಆ ರೆಸಿಪಿಗಳನ್ನ ಮಾಡಿ ಹಾಕ್ತೀನಿ. ಮತ್ತೊಂದನ್ನು ಹೊಸ ಹೊಸ ರೆಸಿಪಿ ತೊಗೊಂಡು ಬರ್ತೇನೆ. ಅಲ್ಲಿವರೆಗೂ take care, love you all, bye bye. ದಯವಿಟ್ಟು ನನ್ನ Vinutha cooking beauty channel subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ love you all, bye bye.